ಹಾಯ್, ನಮಸ್ಕಾರ. ಲಕ್ಷ್ಮೀ ಬಾರಮ್ಮ ಧಾರಾವಾಹಿಯ ಸಂಚಿಕೆ 510ರಲ್ಲಿ ಏನಾಗಿದೆ ಅಂತ ನೋಡೋಣ ಬನ್ನಿ. ಇಲ್ಲಿ ಕೋರ್ಟಲ್ಲಿ ಕಾವೇರಿ ಮತ್ತು ಲಕ್ಷ್ಮಿಯ ನಡುವೆ ಕೇಸ್ ನಡೀತಾ ಇರುತ್ತೆ. ಈ ಟೈಮಲ್ಲಿ ಗಿರಿಜಾ ಬಂದು ಸಾಕ್ಷಿ ಕೂಡ ಹೇಳ್ತಾಳೆ. ಅಂತಂದರೆ ನನಗೆ ದುಡ್ಡು ಕೊಟ್ಟು ಇವರೇ ಈ ರೀತಿ ಎಲ್ಲ ಮಾಡಿ ಕೇಳಿದ್ದು ಅಂತೆಲ್ಲ ಪ್ರತಿಯೊಂದು ಕೂಡ ಗಿರಿಜಾ ಹೇಳ್ತಾ ಇರ್ತಾಳೆ. ಆದರೆ ಈ ಒಂದು ವಾದನ ಕಾವೇರಿ ಒಪ್ಕೊಳ್ಳೋಕ್ಕೆ ತಯಾರಿರೋದಿಲ್ಲ. ಏ ನಿಜ ಹೇಳೆ, ನಾನು ಇದನ್ನು ಹೇಳಿದ್ನಾ, ಆ ರೀತಿ ಮಾಡೋಕ್ಕೆ ಹೇಳಿದ್ನಾ, ದುಡ್ಡು ಬೇಕಾದಷ್ಟು ತೊಗೊಂಬಿಟ್ಟು ಈಗ ಸುಳ್ಳು ಹೇಳ್ತೀಯಾ ಅಂತೆಲ್ಲ ಕಾವೇರಿ ಅವಳಿಗೆ ಹೊಡಿಲಿಕ್ಕೆ ಅಂತ ಹೋಗ್ತಾಳೆ. ಬಟ್ ಆದರೆ ಇಲ್ಲಿ ಪೊಲೀಸು ಅವ್ರನ್ನ ಬಿಡೋದಿಲ್ಲ. ಅದಾದಮೇಲೆ ಇದೆಲ್ಲ ವಾದ ಒಂದಾದ್ಮೇಲೆ ಇಲ್ಲಿ ಜಡ್ಜ್ ಕೂಡ ನಾನೊಂದು 5 ನಿಮಿಷ ಟೈಮ್ ಕೊಡಿ ಅಂತ ಹೇಳ್ಬಿಟ್ಟು ಟೈಮ್ನ ತೊಗೊತಾರೆ. ಇದೆಲ್ಲ ಆದಮೇಲೆ ಜಡ್ಜ್ ಕೂಡ ಒಂದು ಮಾತನ್ನು ಹೇಳ್ತಾರೆ. ಈ ಕೇಸ್ನಲ್ಲಿ ಕಾವೇರಿಯ ಪರ ನಾನು ತಪ್ಪು ಮಾಡಿಲ್ಲ ಅನ್ನೋದಕ್ಕೆ ಯಾವುದೇ ಒಂದು ಸಾಕ್ಷಿ ಇಲ್ಲ. ಆ ಒಂದು ಕಾರಣಕ್ಕೋಸ್ಕರ ಘನ ನ್ಯಾಯಾಲಯ ಕಾವೇರಿಗೆ 7 ವರ್ಷ ಜೈಲು ಶಿಕ್ಷೆನ ಕೊಡುತ್ತಿದ್ದೇವೆ ಅಂತ ಅವರು ಕೂಡ ಜೋರಾಗಿ ಹೇಳ್ತಾ ಇರ್ತಾರೆ. ಇದನ್ನು ಕೇಳಿದ ತಕ್ಷಣ ಇಲ್ಲಿ ಕಾವೇರಿಗೆ ಸಖತ್ ಶಾಕ್ ಆಗುತ್ತೆ. ಏನು ಮಾಡ್ಬೇಕಂತ ಗೊತ್ತಾಗೋದಿಲ್ಲ. ಪುಟ ನೋಡೋ, ಈ ರೀತಿ ಹೇಳ್ತಿದ್ದಾರೆ, ನೀನು ಸುಮ್ಮನೆ ಏನಾದರೂ ಮಾಡೋ ಅಂತೆಲ್ಲ ಹೇಳಲಿಕ್ಕೆ ಶುರು ಮಾಡ್ತಾಳೆ. ಆದರೆ ಇಲ್ಲಿ ಕೃಷ್ಣ ಮತ್ತೆ ಹೇಳ್ತಾನೆ, ಕಾವೇರಿ ಇದು ಕೋರ್ಟು, ಇಲ್ಲಿ ನಾವೇನು ಮಾಡೋಕ್ಕಾಗೋದಿಲ್ಲ ಅಂತೆಲ್ಲ ಹೇಳ್ತಾ ಇರ್ತಾನೆ. ಅಕಸ್ಮಾತ್ ನೀನು ತಪ್ಪು ಮಾಡಿದರೆ ನೀನು ಜೈಲು ಶಿಕ್ಷೆ ಅನುಭವಿಸ್ಲೇಬೇಕಾಗುತ್ತೆ, ಏನು ಮಾಡೋಕ್ಕಾಗೋದಿಲ್ಲ ಅಂತೆಲ್ಲ ಕೃಷ್ಣ ಕೂಡ ಹೇಳ್ತಾ ಇರ್ತಾನೆ. ಇಲ್ಲಿ ಪ್ರತಿಯೊಬ್ಬರು ಕೂಡ ನಿಂತ್ಕೊಂಡು ನೋಡ್ತಾ ಇರ್ತಾರೆ, ಯಾರು ಏನು ಕೂಡ ಮಾಡಲಿಕ್ಕೆ ಆಗೋದಿಲ್ಲ. ಅದೇ ರೀತಿ ವಿಧಿ ಕೂಡ ತುಂಬ ಹೇಳ್ತಾ ಇರ್ತಾಳೆ. ಇಲ್ಲಿ ಕಾವೇರಿ ಜೋರಾಗಿ ಕಿರಿಚ್ಲಿಕ್ಕೆ ಶುರು ಮಾಡ್ತಾಳೆ. ಅಂದರೆ ಇವರಂದ್ರೆ ನಾನು ತಪ್ಪು ಮಾಡಿಲ್ಲ, ಪ್ಲೀಸ್ ನಾನು ನಂಬಿ ಅಂತೆಲ್ಲ ಹೇಳಲಿಕ್ಕೆ ಶುರು ಮಾಡ್ತಾಳೆ. ಇಲ್ಲಮ್ಮ, ನೀನು ತಪ್ಪು ಮಾಡಿಲ್ಲ ಅಂತಂದರೆ ಇಲ್ಲಿ ಯಾವುದೋ ಒಂದು ಸಾಕ್ಷಿ ಇಲ್ಲ, ಆ ಒಂದು ಕಾರಣಕ್ಕೋಸ್ಕರ ನೀನು ಶಿಕ್ಷೆ ಅನುಭವಿಸ್ಲೇಬೇಕು ಅಂತೆಲ್ಲ ಹೇಳ್ತಾ ಇರ್ತಾಳೆ. ಇಲ್ಲ ಇವರನ್ನಾರ, ನಾನು ತಪ್ಪು ಮಾಡಿಲ್ಲ, ಇದೆಲ್ಲ ಕುತಂತ್ರ ಮಾಡಿರೋದು ಲಕ್ಷ್ಮಿ ಕಡೆಯಿಂದ ಮಾಡಿರೋದು ಅಂತೆಲ್ಲ ಕಾವೇರಿ ಎಷ್ಟೇ ಕೂಗಿದ್ರು ಅಷ್ಟೇ, ಎಷ್ಟೇ ಕೇಳಿದ್ರು ಅಷ್ಟೇ, ಯಾರು ಕೂಡ ಅಲ್ಲಿ ಅವಳನ್ನ ಕೇಳೋದಿಲ್ಲ. ಅವಳ ಪಾಡಿಗೆ ಅವಳು ಕಿರಿಸ್ತಾ ಇರ್ತಾಳೆ. ಇದೆಲ್ಲ ಕೂಡ ಇಲ್ಲಿ ಲಕ್ಷ್ಮಿ ನೋಡ್ತಾ ಇರ್ತಾಳೆ. ತುಂಬ ಖುಷಿ ಕೂಡ ಆಗುತ್ತೆ. ಅಂದರೆ ನನಗೆ ನ್ಯಾಯ ಸಿಕ್ತು ಅನ್ನೋ ರೀತಿ ನೋಡ್ತಾ ಇರ್ತಾಳೆ.